ಅಂಜೂರಿಲ್ಲ, ಅಂಜೂರ್ ಕ್ಯಾನ್ಸಲ್.
ಹಲೋ ನಮಸ್ತೆ, welcome back to our Moms and Mini's. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಲ್ಕು ನಲವತ್ತೈದು ಆಗಿದೆ. ಸೊ ಮೊದಲಿಗೆ ಫೇಸ್ ವಾಶ್ ಎಲ್ಲ ಮಾಡಿಬಿಟ್ಟು ಕಿಚನ್ಗೆ ಬಂದೆ. ಕಿಚನಲ್ಲಿ ನನ್ನ ಅಡುಗೆ ಸ್ಟಾರ್ಟ್ ಆಯಿತು. ಸೊ ಮೊದಲಿಗೆ ನಾನು ಅಡುಗೆ ಎಲ್ಲ ಮಾಡಿಬಿಟ್ಟು ಇವಾಗ ಮಕ್ಕಳಿಗೋಸ್ಕರ ಬೆಳಿಗ್ಗೆ ಬೇಗ ಎಕ್ಸಸೈಸ್ ಮಾಡಬೇಕು ಅಂತ ಹೇಳಿ ಬೇಗನೆ ಅಡುಗೆ ಶುರು ಮಾಡ್ಕೊಂಡಿರ್ತೀನಿ. ಸೊ ಒನ್ ಅವರಲ್ಲಿ ನಾನು ಟಿಫಿನ್ ಬಾಕ್ಸನ್ನು ಮುಗಿಸ್ಬಿಟ್ಟು ಮಕ್ಕಳನ್ನು ಏಳಿಸಿ ಗಾರ್ಡನ್ಗೆ ಕರ್ಕೊಂಡೋಗಿ ಎಕ್ಸಸೈಸನ್ನು ಮಾಡೋದು. ಸೊ ಹಾಗೆ ಇವತ್ತು ಪೂರಿ ಮತ್ತು ಚೋಲೆ ಮಸಾಲ ಮಾಡೋಣ ಅಂತ ಹೇಳಿ ಇವಾಗ ನಾನು ಚೋಲೆಯನ್ನು ಕುಕ್ಕರಲ್ಲಿ ಇಟ್ಟು ಅದನ್ನು ಒಂದು ಮೂರ್ನಾಲ್ಕು ವಿಸಿಲನ್ನು ತೆಗೆದುಕೊಂಡಿದ್ದೀನಿ. ಸೊ ಈಗಲೇ ಟೈಮ್ ಬಂದು ನಾಲ್ಕು ಐವತ್ತೊಂಬತ್ತು. ಸೊ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಇದಿಷ್ಟು ಮಾಡೋದ್ರೊಳಗೆ ಫಿಫ್ಟೀನ್ ಮಿನಿಟ್ ಹೋಗ್ಬಿಟ್ಟು ಇವಾಗ ನಾನು ಮಣ್ಣಿ ಮಾಡ್ಕೋತಾ ಇದ್ದೀನಿ. ಸೊ ಬೆಳಿಗ್ಗೆ ಇದು ಕಂಪಲ್ಸರಿಯಾಗಿ ಮಾಡೇ ಮಾಡ್ತೀನಿ. ಸೊ ನಾನಿವಾಗ ಯೂಸ್ ಮಾಡ್ತಾ ಇರೋದು ಮಿಲೆಕ್ಸ್. ಇದು ತುಂಬ ಚೆನ್ನಾಗಿರುತ್ತೆ. ಇದರ ಜೊತೆ ನಾನು ಬೇರೆ ಪೌಡರ್ ಕೂಡ ಹಾಕಿಬಿಟ್ಟು ಮಣ್ಣಿಯನ್ನು ಮಾಡ್ಕೋತೀನಿ. ಸೊ ಖಾಲಿಯಾಗಿತ್ತು. ಸೊ ಹಾಗಾಗಿ ಇವಾಗ ನಾನು ಅದನ್ನು ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊ ನೀರಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ, ಹಾಲಿಗೆ ಹಾಕಿ ಮಿಕ್ಸ್ ಮಾಡಿ ಇದನ್ನು ಸರಿಯಾಗಿ ಕುದಿಸಿ ನಾನು ಮುಚ್ಚಿಟ್ಟು ಹೋಗಿ ಬಂದು ಕುಡಿಯೋಣ ಅಂತ ಹೇಳಿ. ಸೊ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಜೊತೆಗೆ ನಾನಿವತ್ತು ಪೂರಿ ಮಾಡೋಣ ಅಂತ ಹೇಳಿ ಪೂರಿಗೆ ಹಿಟ್ಟನ್ನು ಕೂಡ ಕಲಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಮಾತ್ರ ಬಳಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ನೀರನ್ನು ಸೇರಿಸಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೋತೀನಿ. ಆಗಲೇ ಮಣ್ಣೆ ಮಾಡಿ ಸೈಡಲ್ಲಿ ಇಟ್ಟಾಯಿತು. ಇನ್ನೊಂದು ಕಡೆ ಚೋಲೆ ಕೂಡ ಬೆಂದಾಯಿತು. ಸೊ ಇವಾಗ ಚೋಲೆ ಮಸಾಲ ಮಾಡ್ಕೋತೀನಿ. ಸೊ ಒನ್ ಅವರು ನನಗೆ ಬ್ರೇಕ್ಫಾಸ್ಟ್ ಮಾಡಿ ಫ್ರೆಶ್ ಅಪ್ ಆಗಲಿಕ್ಕೆ ಟೈಮ್ ಸಾಕಾಗುತ್ತೆ. ಸೊ ಹಾಗೆ ಇವತ್ತು ತುಂಬ ಸಿಂಪಲ್ಲಾಗಿ ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀನಿ. ಹಾಗೆ ಅವರಿಗೆ ಲಂಚ್ ಮತ್ತು ಬ್ರೇಕ್ಫಾಸ್ಟ್ ಎರಡೂ ಕೊಡಬೇಕಾಗತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ಗೆ ಸಿಂಪಲ್ಲಾಗಿ ಮ್ಯಾಗಿ ಮಾಡಿ ಕೊಡೋಣ, ಹಾಗೆ ಲಂಚ್ಗೆ ಪೂರಿ ಬಾಜಿ ಮಾಡಿ ಕೊಡೋಣ ಅಂತ ಹೇಳಿ. ಎಲ್ಲ ದಿನ ಒಂದೇ ಥರ ಇರೋದಿಲ್ಲ. ಸೊ ಇವತ್ತು ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ, ಯಾಕಂದರೆ ವೀಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ. ನಾನು ಶಾರ್ಟ್ ವೀಡಿಯೋದಲ್ಲಿ ಮಕ್ಕಳ ಎಕ್ಸಸೈಸನ್ನು ಹಾಕ್ತಾ ಇದ್ದಿದ್ದೆ, ಬಟ್ ಏನಾಗುತ್ತೆ ಅಂತ ಹೇಳಿದರೆ ಟೈಮೇ ಸಾಕಾಗೋದಿಲ್ಲ. ಸೊ ಹಾಗಾಗಿ ಇವತ್ತೊಂದು ಲಾಂಗ್ ವೀಡಿಯೋನ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗಿನ ಟೈಮಿಂಗ್ಸ್ ವೀಡಿಯೋ ಮಾಡ್ತಾ ಇದ್ದರೆ ನಮ್ಮ ದಿನನಿತ್ಯದ ಕೆಲಸ ಕೂಡ ಹೋಗೋದಿಲ್ಲ. ಸೊ ಹಾಗಾಗಿ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ಕೊನೆಯಲ್ಲಿ ಮಕ್ಕಳ ಎಕ್ಸಸೈಸ್ ಕೂಡ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಇಷ್ಟವಾದರೆ ಹೇಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವಾಗ ಚೋಲೆ ಮಸಾಲ ಎಲ್ರಿಗೂ ಗೊತ್ತಿರೋ ಹಾಗೆ ಸ್ವಲ್ಪ ಎಣ್ಣೆ ಜೀರಿಗೆ ಹಾಕಿಬಿಟ್ಟು ನಂತರ ನಾನು ಈರುಳ್ಳಿಯನ್ನು ರುಬ್ಬಿ ಹಾಕಿದ್ದೆ, ಜೊತೆಗೆ ಟೊಮೆಟೊ ಕೂಡ ರುಬ್ಬಿ ಹಾಕಿದ್ದೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿ ನಂತರ ಮಸಾಲ ಬಂದು ಖಾರದ ಪುಡಿ, ಧನಿಯಾ ಪುಡಿ, ಹಳದಿ ಪೌಡರ್, ಜೊತೆಗೆ ಚೋಲ ಮಸಾಲ ಇವಿಷ್ಟನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಯಿಸಿರುವಂತಹ ಚೋಲೆಯನ್ನು ಹಾಕಿ ಮಿಕ್ಸ್ ಮಾಡಿದರೆ ಕೊನೆಗೆ ಸ್ವಲ್ಪ ಹಸಿಮೆಣಸು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಚೋಲೆ ಮಸಾಲ ಕೂಡ ರೆಡಿಯಾಗುತ್ತೆ. ಹಾಗೆ ಕಸೂರಿ ಮೇಥಿ ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಇದನ್ನು ಮಾಡಿರೋದು. ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಪೂರಿ ಕೂಡ ಮಾಡಿಬಿಟ್ಟು ಹೋಗ್ತೀನಿ. ಯಾಕಂದರೆ ಸಿಕ್ಸ್ ತರ್ಟಿಗೆ ಹೋದರೆ ಸೆವೆನ್ ಓ ಕ್ಲಾಕಿಗೆ ಮನೆಗೆ ಬಂದರೆ ಮತ್ತೆ ಅವನು ಫ್ರೆಶ್ ಅಪ್ ಆಗಿ ಯೂನಿಫಾರ್ಮ್ ಹಾಕೋದ್ರೊಳಗೆ ಟೈಮ್ ಆಗಿಬಿಡುತ್ತೆ. ಸೆವೆನ್ ತರ್ಟಿಗೆ ಬಸ್ ಕೂಡ ಬರುತ್ತೆ. ಸೊ ಹಾಗಾಗಿ ಎಲ್ಲವನ್ನ ಮಾಡಿ ಹೋಗೋಣ, ಮ್ಯಾಗಿ ಬಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ತೆಂಗಿನ ಎಣ್ಣೆನ ಯೂಸ್ ಮಾಡ್ತೀನಿ ಪೂರಿ ಮಾಡಲಿಕ್ಕೆ. ಸೊ ಪೂರಿ ಕೂಡ ತುಂಬ ಸಿಂಪಲ್ಲಾಗಿ ಆಗುತ್ತೆ. ಸೊ ಅವನಿಗೆ ಮಾತ್ರ ಇವಾಗ ಮಾಡಿಬಿಟ್ಟು ಇವಾಗ ನಾವು ಎಕ್ಸಸೈಸ್ ಮಾಡಲಿಕ್ಕೆ ಹೋಗಬೇಕು. ಸೊ ಆಗಲೇ ಟೈಮ್ ಆರು ಗಂಟೆ ಆಗ್ತಾ ಬಂತು, ಮಕ್ಕಳನ್ನು ಕೂಡ ಏಳಿಸಬೇಕು.
ಅದ್ವೇನ್ ಅದು ಆರ್ನ ಅನ good morning, good morning darling, good morning. ಅದು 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 ಹೇಳಮ್ಮ.
ಒಂದು ಫೈವ್ ಮಿನಿಟು ಅಡ್ಜಸ್ಟ್ ಆಗಲಿಕ್ಕೆ ಕಷ್ಟ ಆಗ್ಬೋದು ಅಷ್ಟೇ. ಅಡ್ಜಸ್ಟ್ ಆದಮೇಲೆ ನೀವೇ ನೋಡ್ಬೋದು ತುಂಬಾ ಆ್ಯಕ್ಟಿವ್ ಆಗಿರ್ತಾರೆ. ಮೊದಲಿಗೆ ನಾನು ಬಿಸಿ ನೀರನ್ನು ಕೊಡ್ತೀನಿ. ಅದ್ವಿನ್ ಕೂಡ ಫ್ರೆಶ್ ಅಪ್ ಆಗಲಿಕ್ಕೆ ಹೋಗಿದ್ದಾನೆ, ಆರ್ನ ಕೂಡ ಫ್ರೆಶ್ ಅಪ್ ಆಗಿ ಬಿಸಿ ನೀರು ಕುಡಿದು ಇವಾಗ ನಾವು ಗಾರ್ಡನ್ಗೆ ಹೋಗ್ತೀವಿ.
ಯೋಗ ಮ್ಯಾಟ್, ಸ್ಮೈಲ್. ಆಯ್ತಾ? ನೀರು ಕುಡಿ ಪಾಪು.
ಹ್ಞೂ, ಚಲೋ go.
Minecraft Java.
Dance dance, ticky ticket dinghy ticket, dance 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 dance.
Telescope.
Anand ಕಣ. So good morning. ಬೆಳಗ್ಗಿನ ವೆದರ್ ಹೀಗಿದೆ. ಸೊ ಟೈಮ್ ಹ್ಞೂ ಎಲ್ಲ ಇದೆ. ಟೈಮ್ ಸಿಕ್ಸ್ ತರ್ಟಿ ಒನ್ ಆಯಿತು. ತಗೊಂಡು ಹೋಗು. ಗೋವಾನ ಅಲ್ಲ. ಸೊ ಕಾಣಿಸುತ್ತಾ? ಸೊಂಟದ ಮೇಲೆ ಕೈ. Let's start ನಾವು. ಹಾಂ, ಗೋ ಲೆಫ್ಟ್ ಲೆಫ್ಟ್ ಲೆಫ್ಟ್. ಅಚ್ಚಸೆ ಅದು ಕಾಲು ನೆಗ್ಗಷ್ಟೇ, ಸೊಂಟದ ಮೇಲೆ ಕೈ. ಕಾಣಿಸ್ಕೊ ಈ ಥರ ಈ ಥರ ಅಣ್ಣ ಈ ಥರ ಕಾಲು ಥಂಡಿ ಹತ್ತಲ್ಲ ನಮಗೆ ಈಗ. ಹಾಂ,
ನಿಮಿಷ ಟ್ರೈ ಮಾಡಿ.
ಸೊ ಸಿಕ್ಸ್ ಫಿಫ್ಟಿ, ಇನ್ನೊಂದು ಹತ್ತು ನಿಮಿಷ ಮಕ್ಕಳ ಟೈಮ್. ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಸೊ ಇದು ಗಾರ್ಡನ್ ಏರಿಯಾ, ಆಟ ಆಡ್ತಾರೆ. ಸೊ ನಾನು ವಾಕ್ ಮಾಡ್ತೀನಿ.
So time is over, seven o'clock. Run fast, run fast. Again one minute, ನಾನು ಹೋಗ್ತೀನಿ. ಸೊ ಮೊಬೈಲ್ ಇಲ್ಲೇ ಬಿಟ್ಟು ಹೋದೆ. My God. So seven o'clock, perfect time. So ಇವಾಗ ಹಾಲು ಕುಡಿಬೇಕು, ರೆಡಿ ಇದೆ ಅಂತ. ಹಾಂ, ಇಲ್ಲ ಎಲ್ಲ ಸೇರ್ತುಂಟಾ? ಹಾಕು, ಟೆನ್ಷನ್ ಮಾಡಬೇಡ.
ಹೇಳಿದೆ ನಂಗೂ ಎಲ್ಲ
ಎಂತ
ಅಂಜು ಅಂಜು
ಎಂತ ಅಂಜೂರಿಲ್ಲ, ಅಂಜೂರ್ ಕ್ಯಾನ್ಸಲ್. ನಮ್ಮ ಆರ್ನಂಗೆ ಅಂಜೂರ್ ಫೇವ್ರೇಟು. ಇದು ನೆನೆಸಿ ಹಾಕ್ಬೇಕಿತ್ತು, ನಮ್ಮ ಅದೇನು ತಿನ್ನಲ್ಲ.
ನಮ್ಗೆ
ಸೊ ಫೈನಲಿ ಟೈಮ್ ಬಂದು ಸೆವೆನ್ ಟ್ವೆಂಟಿ ಫೈವ್.
ಎಂದು ಗೊತ್ತಾ, ನನ್ನ ಫ್ರೆಂಡ
ಅದ್ವಿನ್ ಇವಾಗ ಸ್ಕೂಲ್ಗೆ ಹೊರಟ. ಧೂಮ ಚಾಲೆ ಧೂಮ ಚಾಲೆ ಧೂಮ್ ಧೂಮ ಚಾಲೆ ಧೂಮ ಚಾಲೆ ಧೂಮ್. ಆರ್ನಾಗ ಡಾನ್ಸ್ ಇದೆ, ಯಾವ ಡಾನ್ಸ್ ಅಂತ ಗೊತ್ತಿಲ್ಲಪ್ಪ ಸಾಂಗ್.
ಇದೆ
ಅದೇನು ಹೊಟ್ಟೆ
ಈ ಥರ
ಇಲ್ಲ, ಈ ಡ್ರೆಸ್ಸೇ ಗೊತ್ತಾಗಲ್ಲ, ಮರ್ತೋಗಿದೆ. ಓಕೆ ಅದ್ವಿ, ಹೇಗಿತ್ತು ಇವತ್ತು ಎಕ್ಸ್ಪೀರಿಯನ್ಸ್? Good, nice. Okay, ತಲೆ ಚಂಡಿತ್ತಾ? ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೈತ್ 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 ಹೈತ್, ಚಲೋ ಚಲೋ, ಗೋ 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 ಗೋ.